ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಮಕರ ರಾಶಿ ಜನರಿಗೆ ಡಿಸೆಂಬರ್ 2025 ತಿಂಗಳು ಹೇಗಿರಲಿದೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ತಿಂಗಳು ಶನಿ, ಗುರು ಹಾಗೂ ಚಂದ್ರನ ಸಂಚಾರಗಳು ನಿಮ್ಮ ಜೀವನದ ಹಲವಾರು ಕಡೆ ಪರಿಣಾಮ ಬೀರುವ ಕಾಲ. ಹೊಸ ನಿರ್ಧಾರಗಳು, ಹೊಸ ಅವಕಾಶಗಳು ಮತ್ತು ಸ್ಥಿರತೆ ಎರಡೂ ಸೇರಿರುವ ಸಮಯ ಇದು. ಕೊನೆಯವರೆಗೂ ತಪ್ಪದೆ ನೋಡಿ. ಡಿಸೆಂಬರ್ ತಿಂಗಳು ಮಕರ ರಾಶಿಯವರಿಗೆ ವೃದ್ಧಿ, ಶಿಸ್ತು ಮತ್ತು ಆತ್ಮವಿಶ್ವಾಸ ಹೆಚ್ಚಿಸುವ ಸಮಯ. ನೀವು ಮಾಡಿದ ಪರಿಶ್ರಮಕ್ಕೆ ಸ್ಪಷ್ಟ ಫಲಗಳು ದೊರಕುತ್ತವೆ. ಹಳೆಯ ಗೊಂದಲಗಳು ಕ್ರಮೇಣ ಸರಿಯಾಗುತ್ತವೆ. ಹಣ, ಕೆಲಸ, ಸಂಬಂಧ ಎಲ್ಲಾ ಕಡೆ ಸಮತೋಲನ ಕಾಪಾಡಬೇಕಾಗುತ್ತದೆ. ವೃತ್ತಿ ಹಾಗೂ ಉದ್ಯೋಗ. ಉದ್ಯೋಗ ಕ್ಷೇತ್ರದಲ್ಲಿ ಈ ತಿಂಗಳು ಪದೋನ್ನತಿ ಅಥವಾ ಜವಾಬ್ದಾರಿ ಹೆಚ್ಚಳ ಸಾಧ್ಯ. ಕೆಲಸದಲ್ಲಿ ನಿಮ್ಮ ಮಾತಿನ ಮಹತ್ವ ಹೆಚ್ಚಾಗುತ್ತದೆ. ಹೊಸ ಪ್ರಾಜೆಕ್ಟ್ಗಳು, ಹೊಸ ಕೆಲಸದ ಆಯ್ಕೆಗಳು ಎದುರಾಗಬಹುದು. ವ್ಯಾಪಾರಿಗಳಿಗೆ ತಿಂಗಳ ಮಧ್ಯಭಾಗದಿಂದ ಉತ್ತಮ ಲಾಭ. ಪಾಲುದಾರಿಕೆ ವ್ಯವಹಾರದಲ್ಲಿ ನಂಬಿಕೆಗೆ ಆದ್ಯತೆ ಕೊಡಿ. ಹೂಡಿಕೆಗಳಲ್ಲಿ ನಿಧಾನವಾದರೂ ವಿಶ್ವಾಸಾರ್ಹ ದಾರಿಯಲ್ಲಿ ಮುಂದುವರಿಯಿರಿ. ಪ್ರೇಮ ಮತ್ತು ದಾಂಪತ್ಯ. ಪ್ರೀತಿಯಲ್ಲಿ ಇರುವವರು ಪರಸ್ಪರ ಅರ್ಥೈಸಿಕೊಳ್ಳುವ ಕಾಲ. ಜೋಡಿದಾರರೊಂದಿಗೆ ಸಮಯ ಕಳೆಯಲು ಉತ್ತಮ ಅವಕಾಶ. ಹಳೆಯ ಕಲಹಗಳು ಕಡಿಮೆಯಾಗುತ್ತವೆ. ಹೊಸ ಸಂಬಂಧ ಹುಡುಕುತ್ತಿರುವವರಿಗೆ ಶುಭ ಸೂಚನೆಗಳು ಬರುತ್ತವೆ. ದಾಂಪತ್ಯದಲ್ಲಿ ಕುಟುಂಬದ ಬೆಂಬಲ ಹೆಚ್ಚಾಗುತ್ತದೆ. ಆರೋಗ್ಯ. ಆರೋಗ್ಯ ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಚಳಿ ಶೀತದಿಂದ ಜಾಗರೂಕತೆ ಮುಖ್ಯ. ನಿದ್ರೆ ಮತ್ತು ಆಹಾರದಲ್ಲಿ ನಿಯಮ ಪಾಲಿಸಿದರೆ ಶಕ್ತಿ ಹೆಚ್ಚಾಗುತ್ತದೆ. ಮನೋಭಾರ ಕಡಿಮೆಯಾಗುತ್ತದೆ, ಆದರೆ ಹೆಚ್ಚು ಕೆಲಸದಿಂದ ದಣಿವು ಉಂಟಾಗಬಹುದು. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಉತ್ತಮ ಗಮನ ಮತ್ತು ಏಕಾಗ್ರತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುತ್ತಿರುವವರಿಗೆ ಉತ್ತಮ ಫಲ ಸಾಧ್ಯತೆ. ವಿದೇಶ ಶಿಕ್ಷಣಕ್ಕೆ ಅರ್ಜಿ ಹಾಕುವವರಿಗೆ ಮಧ್ಯಭಾಗದ ದಿನಗಳು ಅತ್ಯುತ್ತಮ. ಅಧ್ಯಯನದಲ್ಲಿ ಹೊಸ ಆಸಕ್ತಿ ಮೂಡುತ್ತದೆ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಮನೆಯೊಳಗಿನ ವಾತಾವರಣ ಸುಧಾರಿಸುತ್ತದೆ. ಹಿರಿಯರ ಆರೋಗ್ಯ ಉತ್ತಮವಾಗುತ್ತದೆ. ಕುಟುಂಬದಲ್ಲಿ ಮಂಗಳ ಕಾರ್ಯಗಳ ಚರ್ಚೆ, ಸ್ನೇಹಿತರೊಂದಿಗೆ ಭೇಟಿ, ಸಂಭ್ರಮ ಸಾಧ್ಯ. ಸಮಾಜದಲ್ಲಿ ಗೌರವ ಮತ್ತು ಮಾನ ಹೆಚ್ಚಾಗುತ್ತದೆ. ಡಿಸೆಂಬರ್ 2025 ಮಕರ ರಾಶಿಯವರಿಗೆ ಪ್ರಗತಿ, ನೆಮ್ಮದಿ ಮತ್ತು ಯಶಸ್ಸಿನ ತಿಂಗಳು. ನಿಮ್ಮ ಪರಿಶ್ರಮಕ್ಕೆ ಉತ್ತಮ ಫಲ ದೊರೆಯುತ್ತದೆ. ತಾಳ್ಮೆ ಮತ್ತು ಕ್ರಮಬದ್ಧತೆ ಈ ತಿಂಗಳ ಮುಖ್ಯ ಗುಣಗಳು.